ಪುರಾಣದ ಸಂಗ್ರಹವನ್ನ ಈ ಹಿನ್ನೆಲೆಯಲ್ಲಿ ಹಲವು ರೀತಿಯ ಮಾತುಗಳ ಮೂಲಕ ಆಚಾರ್ಯರು ನಿರೂಪಣೆ ಮಾಡುತ್ತಾ ಬಂದರು. ಅದರಲ್ಲಿ ರುಕ್ಮಾಂಗದನ ಮಾತಿನ ಮೂಲಕ ಎಂಟರಿಂದ ಎಂಬತ್ತರ ತನಕದ ಪ್ರತಿಯೊಬ್ಬನಿಗೂ ಕೂಡ ಈ ಏಕಾದಶಿಯ ವ್ರತ ಅನ್ನೋದು ಅನುಷ್ಠೇಯ, ಅದು ಅತ್ಯಂತ ಮುಖ್ಯವಾದದ್ದು ಅನ್ನೋ ನಿರೂಪಣೆ ಮಾಡಿದ್ರು. ಹಾಗೇನೆ ಮತ್ತೆ ಮುಂದಿನ ಮಾತು ಚತುರ್ಮುಖನ ಸಂದೇಶದ ಮಾತು. ಉಪೋಷ್ಯ ದ್ವಾದಶಿ ಪುಣ್ಯಾಂ ಸರ್ವ ಪಾಪಕ್ಷಯ ಪ್ರದಾಂ ನ ಪಶ್ಯಂತಿ ಯಮಂ ವಾಪಿ ನರಕಾಣಿ ನ ಯಾತನಾಂ. ಉಪೋಷ್ಯ ದ್ವಾದಶಿ ಪುಣ್ಯ ದ್ವಾದಶೀಂ ಪುಣ್ಯಾಂ, ಒಂದೊಂದು ಸಲ ಏಕಾದಶಿಯ ನಿರ್ಣಯದಲ್ಲಿ ಗೊಂದಲ ಉಂಟಾದಾಗ ದ್ವಾದಶಿಯ ದಿವಸವೇ ಆ ಉಪವಾಸ ಮಾಡಿ ಸರ್ವ ಪಾಪಕ್ಷಯ ಪ್ರದಾನ್, ಸರ್ವ ಪಾಪಗಳನ್ನು ಕಳೆಯುವಂತಹ ಆ ಉಪವಾಸವನ್ನು ಮಾಡುವುದರಿಂದ ಬದುಕು ಕ್ಷೇಮವಾಗುತ್ತೆ. ಯಮಂ ನ ಪಶ್ಯಂತಿ, ಯಮನನ್ನ ಕಾಣೋದಿಲ್ಲ, ನರಕಾಣಿ ನಯಾತನ, ನರಕವನ್ನು ಕೂಡ ಅವನು ಹೊಂದುವುದಿಲ್ಲ ಅನ್ನೋ ಈ ಮಾತಿದೆ. ಇಲ್ಲಿ ಮತ್ತೆ ಮುಂದಿನ ಧರ್ಮ ವಿಭೂಷಣದ ಮಾತು. ಈ ಮಾತು ಮಧ್ಯದಲ್ಲಿ ಎಲ್ಲೋ ಒಂದ್ಸರ್ತಿ ಹಿಂದೆ ಬಂದ ಅಭಿಪ್ರಾಯವೇ ಮತ್ತೆ ಇಲ್ಲಿ ಮರುಕಳಿಸಿದೆ. ಆ ವಸ್ತುತಃ ಮುಂದಿನ ಶ್ಲೋಕ ಇರುವಂಥದ್ದು ಪ್ರಾತರ್ಹರಿದಿನೇ ಲೋಕಾಸ್ತಿಷ್ಠಧ್ವಂ ಚೈಕ ಭೋಜನಾ ಅಕ್ಷಾರ ಲವಣಾ ಸರ್ವೇ ಹವಿಷ್ಯಾನ್ನ ನಿಷೇವಿಣ ಅವನೀತಲ್ಪಶಯನಾ ಪ್ರಿಯಾ ಸಂಗ ವಿವರ್ಜಿತಾ ಸ್ಮರಧ್ವಂ ದೇವದೇವೇಶಂ ಪುರಾಣ ಪುರುಷೋತ್ತಮಂ. ಧರ್ಮ ವಿಭೂಷಣ ಹೇಳುವಂಥದ್ದು ಏಕಾದಶಿ ತಿಥಿಯ ಹಿಂದಿನ ಹಗಲು, ಅಂದ್ರೆ ಏಕಾದಶಿ ವ್ರತವನ್ನು ಯಾವತ್ತು ಆಚರಣೆ ಮಾಡ್ತೇವೋ ಅದರ ಹಿಂದಿನ ದಿನ, ಅಕಸ್ಮಾತ್ ಅದು ವಿದ್ಯೆ ಏಕಾದಶಿ ಆಗಿತ್ತು ಅಂದ್ರೆ ಅವತ್ತು ಅನಿವಾರ್ಯ ಒಂದು ಹೊತ್ತು ಏಕಾದಶಿ ತಿಥಿಯ ಹಿಂದಿನ ಹಗಲು ಒಂದು ಹೊತ್ತು ಊಟವನ್ನ ಮಾಡಬೇಕು. ಆಮೇಲೆ ಪ್ರಾತರ್ ಹರಿದಿನೇ ಲೋಕಾಹ ತಿಷ್ಠಧ್ವಂ ಚ ಏಕಭೋಜನಂ, ಹಿಂದಿನ ಹಗಲು ಏಕಭೋಜನ. ಆಮೇಲೆ ಅಕ್ಷಾರ ಲವಣ. ಆ ದಿವಸ ಇದನ್ನ ಬಹಳ ಆ ಕ್ರಮವಾಗಿ ಕೆಲವರು ಮಾಡ್ತಾರೆ ಇವತ್ತಿಗೂ. ಅಕ್ಷಾರ ಲವಣ ಸರ್ವೇ ಹವಿಷ್ಯಾನ ನಿಷೇವಿಣ, ಉಪ್ಪು ಖಾರವನ್ನ ಅವತ್ತು ಆಹಾರದಲ್ಲಿ ಬಳಸಲಿಕ್ಕೆ ಇಲ್ಲ. ದಶಮಿಯ ಒಂದು ಹೊತ್ತಿನ ಊಟದಲ್ಲಿ ಉಪ್ಪು ಖಾರ ಈ ಎರಡು ಪ್ರಯೋಗಗಳು ಇಲ್ಲ, ಊಟದಲ್ಲಿ ತೊರೆದು ಬಿಡುವಂಥದ್ದು. ಹವಿಷ್ಯಾನ ನಿಷೇವಿಣ, ಯಜ್ಞಕ್ಕೆ ಉಪಯೋಗಿಸುವಂತಹ ಆಹಾರವನ್ನಷ್ಟೇ ಸ್ವೀಕರಿಸುವಂಥದ್ದು. ಯಜ್ಞಕ್ಕೆ ನಾವು ಬಳಸುವುದಿಲ್ಲ ಅಂತ ಆದ್ರೆ, ಯಜ್ಞದಲ್ಲಿ ಅದನ್ನ ಹಾಕ್ಲಿಕ್ಕೆ ಆಗುದಿಲ್ಲ ಅಂತ ಆದ್ರೆ ಆ ಪದಾರ್ಥವನ್ನು ಸ್ವೀಕರಿಸುವುದಿಲ್ಲ ಅಂತ ಅವತ್ತೊಂದು ದಿವಸಕ್ಕೆ. ಈಗ ಕೆಲವೆಲ್ಲ ನಾವು ಹುಳಿ ಇತ್ಯಾದಿಗಳನ್ನೆಲ್ಲ, ಸಾರು ಇತ್ಯಾದಿಗಳನ್ನೆಲ್ಲ ಆ ಅವತ್ತು ಸ್ವೀಕರಿಸುವಂತಿಲ್ಲ ಅಂತ. ಯಾಕೆಂದ್ರೆ ನಾವು ಅದನ್ನೆಲ್ಲ ಯಜ್ಞದಲ್ಲಿ ಬಳಸುವುದಿಲ್ಲ ಅನ್ನುವ ಕಾರಣಕ್ಕೋಸ್ಕರ. ಹವಿಷ್ಯಾನ ನಿಷೇವಿಣ, ಹವಿಷ್ಯಾನ ಅಂದ್ರೆ ಕೇವಲ ಅವತ್ತು ಕುಂಡಕ್ಕೆ ಯಜ್ಞದಲ್ಲಿ ಯಾವುದನ್ನೆಲ್ಲ ನಾವು ಹಾಕಬಹುದೋ ಆ ಪದಾರ್ಥವನ್ನು ಮಾತ್ರ ಸ್ವೀಕರಿಸುವುದು. ಆಮೇಲೆ ಅವನೀತಲ್ಪಶಯನಾಹ, ನೆಲದ ಹಾಸಿನಲ್ಲೇ ಮಲಗುದು, ಹಾಸಿಗೆ ಇಲ್ಲದೆ ಬರೀ ನೆಲದಲ್ಲಿ ಮಲಗುವಂಥದ್ದು. ಒಂದು ತೀರ ಥಂಡಿ ಗಿಂಡಿ ಆಗುತ್ತೆ ಅಂತಂದಾಗ ಆ ನೆಲದ ನೇರ ಆ ಚಳಿ ತಡೆಯುವುದಕ್ಕೋಸ್ಕರ ಒಂದು ಬಟ್ಟೆಯೋ ಆ ಅದಕ್ಕೇನಂತಾರೆ ಹುಲ್ಲಿನ ಚಾಪೆಯೋ ಇದನ್ನ ಹಾಕೊಳ್ಳೋದು ತೊಂದರೆ ಇಲ್ಲ. ಆದ್ರೆ ಆ ಉದ್ದೇಶ ಮೆತ್ತನೆಯ ಹಾಸಿಗೆ ಆಗಬಾರದು ಅಂತ. ಆಮೇಲೆ ಪ್ರಿಯಾಸಂಗ ವಿವರ್ಜಿತ, ಇಬ್ಬರು ಕೂಡ ದಂಪತಿಗಳು ಆ ಆ ದೈಹಿಕವಾದ ಸಂಬಂಧ ಇಲ್ಲದೆ ಅವತ್ತು ಆ ನಿದ್ರಿಸಬೇಕು. ಸ್ಮರಧ್ವಂ ದೇವದೇವೇಶಂ, ಎಲ್ಲದಕ್ಕಿಂತ ಮುಖ್ಯವಾದದ್ದು ಆ ಇಡೀ ದಿವಸ ಮೂರು ದಿನಗಳಲ್ಲಿ, ಅಂದ್ರೆ ಅದನ್ನು ಮೂರು ದಿನದ ವ್ರತ ಅಂತ ಕರೆಯುವುದಾದ್ರಿಂದಾಗಿ ಪೂರ್ವದ, ಮಧ್ಯದ, ಕೊನೆಯ ಮೂರು ದಿನಗಳಲ್ಲಿ ದೇವದೇವೇಶಂ ಪುರಾಣ ಪುರುಷೋತ್ತಮಂ ಸ್ಮರಧ್ವಂ, ಸಾಧ್ಯವಾದಷ್ಟು, ಅದರಲ್ಲೂ ಉಪವಾಸದ ದಿನ ಅಂತೂ ಅದೇ ಉಪವಾಸ. ದೇವದೇವೇಶಂ ಪುರಾಣ ಪುರುಷೋತ್ತಮಂ ಸ್ಮರಧ್ವಂ, ಅದಕ್ಕೆ ಪುರಾಣ ಪುರುಷೋತ್ತಮ ಅಂತ ಹಾಕಿದ್ರು. ಪುರಾಣದ ಮೂಲಕ ಪುರುಷೋತ್ತಮನನ್ನು ಕಾಣುವ ಪ್ರಯತ್ನವನ್ನ ಅವತ್ತು ಮಾಡ್ಬೇಕಂದ್ರೆ ಪುರಾಣಗಳ ಶ್ರವಣ ಮಾಡಬೇಕು, ನಾಮಸ್ಮರಣೆ ಮಾಡಬೇಕು, ಸ್ಮರಧ್ವಂ ಮತ್ತೆ ಮತ್ತೆ ನೆನಪಿಸಿಕೊಳ್ತಾ ಇರ್ಬೇಕು. ಎಲ್ಲರಿಗೂ ನೆನಪಾಗುವಂತೆ ಎಲ್ಲ ದೇವತೆಗಳಿಗೂ ಒಡೆಯನಾಗಿರುವಂತಹ ದೇವದೇವೇಶನಾದಂತಹ ನಾರಾಯಣನ ಸ್ಮರಣೆಯನ್ನ ಬಿಡದೆ ನಿರಂತರ ಮಾಡಿ. ಇದು ನಿಜವಾಗಿ ಏಕಾದಶಿಯ ಉಪವಾಸದ ವ್ರತದ ಕ್ರಮ.
ಅದರಲ್ಲಿ ಆ ಈ ದಶಮಿಯ ದಿವಸ ರಾ ರಾತ್ರಿ ಮಲಗುವ ಮುನ್ನ ಸಂಕಲ್ಪ ಮಾಡಬೇಕು. ವಸ್ತುತಃ ದಶಮಿಯ ದಿವಸನೇ ಶುರುವಾಗುತ್ತೆ ಬೆಳಿಗ್ಗೆ, ರಾತ್ರಿ ಮತ್ತೆ ನಾಳೆ ಚೆನ್ನಾಗಿ ನಡೆಸು ಅಂತ ದೇವರ ಹತ್ರ. ಅದನ್ನೇನು ಸಂಸ್ಕೃತದಲ್ಲಿ ಸಂಕಲ್ಪ ಮಾಡಬೇಕು ಅಂತಿಲ್ಲ, ಕನ್ನಡದಲ್ಲಾದ್ರೂ ಸರಿ, ನಮ್ಗೆ ಬರುವ ಭಾಷೆಯಲ್ಲಿ ಸರಿ, ಭಗವಂತನ ಹತ್ರ ಕೇಳಿಕೊಳ್ಳುವಂಥದ್ದು. ಈ ಮೂರು ದಿನದ ವ್ರತವನ್ನ ನನ್ನಿಂದ ಚೆನ್ನಾಗಿ ನಡೆಸು ಅಂತ ಒಂದು. ಮರುದಿವಸ ಅಂದ್ರೆ ದಶಮಿಯ ರಾತ್ರಿಯ ಹೊತ್ತು ಆ ತುಂಬ ಆ ಅವಶ್ಯ ಅಂತ ಅನ್ನಿಸಿದ್ರೆ ಆವಾಗ ಫಲ ಆಹಾರವನ್ನೇನಾದರೂ ಸ್ವೀಕರಿಸಿದ್ರೆ ನಾಳೆಯ ದಿವಸದ ನಾಳಿದ್ದಿನ ಬೆಳಗ್ಗಿನ ತನಕದ ಅನುಷ್ಠಾನವನ್ನು ನಡೆಸಲಿಕ್ಕೆ ನನಗೆ ಶಕ್ತಿ ಕೊಡು, ನಿನ್ನ ಪ್ರೀತಿಗಾಗಿ ಇದನ್ನು ನಡೆಸ್ತಾ ಇದ್ದೇವೆ ಅಂತ ಕೇಳಿಕೊಳ್ಳುವುದು. ದ್ವಾದಶಿಯ ದಿವಸ ಬೆಳಿಗ್ಗೆ ಮೊನ್ನೆಯಿಂದ ಇವತ್ತಿನ ತನಕ ಈ ಉಪರಿವಾಸ ಭಗವಂತನಲ್ಲಿ ನೆಲೆಸುವುದಕ್ಕೆ ಕಾರಣವಾಗುವಂತೆ ಆಹಾರ ತೊರೆಯುವ ವ್ರತದಿಂದ ಹಿಡಿದು ಉಳಿದ ಎಲ್ಲ ನಡೆಗಳು ಕೂಡ ನಿನ್ನಿಂದ ನಡೆದಿದೆ, ನಿನ್ನ ಪ್ರೀತಿಗಾಗಿ ನಡೆದಿದೆ, ಅದನ್ನು ಸ್ವೀಕರಿಸು ಅಂತ ಹೇಳಿ ಮತ್ತೆ ದ್ವಾದಶಿಯೂ ಕೂಡ ಅವತ್ತು ಬೆಳಗ್ಗೆ ಸ್ವೀಕಾರ ಏನಾಯ್ತು ಅದಾದ್ಮೇಲೆ ಮತ್ತೆ ಉಣ್ಣುವುದು ಅಂತ ಕ್ರಮ ಇಲ್ಲ. ಹಸಿವಾದ್ರೆ ಹಣ್ಣು, ನೀರು ಅಥವಾ ಲೈಟ್ ಫುಡ್ ಅಂತ ಹೇಳುವ ಹಾಗೆ ಅನಿವಾರ್ಯವಾದಾಗ ಸ್ವೀಕರಿಸುವ ಕ್ರಮ. ಊಟ ಎರಡು ದಿವಸ ಒಂದೊಂದೇ ಹೊತ್ತು, ದಶಮಿ ಮತ್ತು ಏಕಾದಶಿ, ದಶಮಿ ಮತ್ತು ದ್ವಾದಶಿ. ಮಧ್ಯದ ದಿನ ನಿಷ್ಠೆಯಿಂದ ನಿರ್ಜಲವಾದ ಉಪವಾಸ ಮಾಡುವುದು ಅದು ಪೂರ್ಣ ಕ್ರಮ. ಅವರವರ ಸಾಮರ್ಥ್ಯಕ್ಕನುಗುಣವಾಗಿ, ಸಾಮರ್ಥ್ಯಕ್ಕನುಗುಣವಾಗಿ ಅಂದ್ರೆ ಮಾಮೂಲಿಗಿಂತ ಜಾಸ್ತಿ ತಿನ್ನುವುದಲ್ಲ, ಅನಿವಾರ್ಯವಾಗಿ ಅನಾರೋಗ್ಯದ ಅಥವಾ ಇನ್ನೇನಾದ್ರೂ ಕಾರಣ ಸರಿಯಾಗಿ ಇದ್ದದ್ದು ಹೌದಾದ್ರೆ ಅವರವರ ವ್ಯವಸ್ಥೆಯಲ್ಲಿ ಅದನ್ನು ನಡೆಸುವುದು. ಒಟ್ಟಂತೂ ಇದಿಷ್ಟು ಪ್ರಧಾನ. ಆ ಮಾಡ್ಲಿಕ್ಕಾದ್ರೆ ದಶಮಿ ಮತ್ತು ದ್ವಾದಶಿ ದಿವಸ ಕ್ಷಾರ. ಕ್ಷಾರ ಅಂದ್ರೆ ಇದಕ್ಕೆ ಕೆಲವರು ಆ, ಕ್ಷಾರ ಅಂತಂದ್ರೆ ಸಮುದ್ರದ ಉಪ್ಪನ್ನ ಬಿಡಬೇಕಷ್ಟೇ ಅಂತ ಹೀಗೊಂದು ವಿವರಣೆ ಇದೆ. ಒಟ್ ಅದು ಹೌದು, ಒಂದು ಖಾರ ಬಿಡಬೇಕು, ಉಪ್ಪು ಬಿಡಬೇಕು ಅಂತ ಅನ್ನೋ ವಿಷಯವನ್ನು ಹೇಳಿದಾಗ ಸಮುದ್ರದ ಉಪ್ಪನ್ನು ಮಾತ್ರ ಬಿಡಬೇಕು ಅಂತ, ಬೇರೆ ಉಪ್ಪು ತಗೊಳ್ಬಹುದು ಅಂತ ಹೀಗೆಲ್ಲ ವ್ಯಾಖ್ಯಾನ ಇದೆ. ಆದ್ರೆ ಉಪ್ಪು ಅಂದ್ರೆ ಅದು ಎಲ್ಲ ಒಂದೇ ತರ, ಅದರ ಕಂಟೆಂಟ್ ಒಂದೇ ತರ. ಹವಿಷ್ಯದ ಅನ್ನವನ್ನೇ ಸ್ವೀಕರಿಸುವಂತಹದ್ದು, ಪುರುಷೋತ್ತಮನನ್ನು ಬಿಡದೆ ನಿರಂತರ ಮೂರು ದಿನವೂ ಕೂಡ ನೆನೆದು ಬದುಕನ್ನು ಸಾಗಿಸುವಂಥದ್ದು. ಒಂದು ಊರಿನಿಂದ ಈ ಮಧ್ಯದಲ್ಲಿ ಇನ್ನೊಂದು ಊರಿಗೆ ತೆರಳುವುದು ಉಚಿತ ಅಲ್ಲ. ಅಂದ್ರೆ ದಶಮಿ ಏಕಾದಶಿ ಒಂದು ಕಡೆ ಮಾಡಿ ದ್ವಾದಶಿ ಇನ್ನೊಂದು ಕಡೆಗೆ ಆ ಹೋಗುವಂತಹ ಪರಿಸ್ಥಿತಿಯನ್ನ ತಾನ್ ತಂದುಕೊಳ್ಳದೆ ಇದ್ರೆ ಉತ್ತಮ. ಯಾಕೆಂದ್ರೆ ಒಂದು ಕಡೆಯಿಂದ ಇನ್ನೊಂದು ಕಡೆಯ ಪ್ರಯಾಣ ನಮಗೆ ಏಕಾದಶಿಯ ವ್ರತಕ್ಕೆ ತೊಡಕಾದೀತು, ಅದಕ್ಕೋಸ್ಕರ ಅಷ್ಟೇ. ಹೋಗ್ಬಾರ್ದು ಅನ್ನೋದರ ತಾತ್ಪರ್ಯ ವ್ರತಕ್ಕೆ ಭಂಗ ಬರುವ, ಕಷ್ಟ ಕೊಡುವ ರೀತಿಯ ಪರಿಸ್ಥಿತಿಯನ್ನ ನಾವು ತರಬಾರದು ಅನ್ನೋದು ಅಭಿಪ್ರಾಯ. ಸಕೃತ್ ಭೋಜನ ಸಂಯುಕ್ತಾ ಉಪವಾಸೇ ಭವಿಷ್ಯತ ಅಕೃತ್ತ ಶ್ರಾದ್ದ ನಿಚಯಾ ಜಲಪಿಂಡೋದಕ ಕ್ರಿಯಾ. ಏಕಾದಶಿಯ ಹಿಂದಿನ ಮುಂದಿನ ದಿನಗಳಲ್ಲಿ ಒಮ್ಮೆ ಮಾತ್ರ ಸಕೃತ್ ಭೋಜನ ಸಂಯುಕ್ತ. ಹಿಂದಿನ ಮಾತಿನಲ್ಲಿ ಅದು ಅಸ್ಪಷ್ಟ ಇತ್ತು, ಈಗ ಅದನ್ನು ಸ್ಪಷ್ಟ ಮಾಡಿದ್ರು. ಸಕೃತ್ ಅಂದ್ರೆ ಒಂದು ಬಾರಿ, ಭೋಜನ ಸಂಯುಕ್ತ ಪ್ರಧಾನ ಭೂರಿ ಭೋಜನ ಒಂದೇ ಹೊತ್ತು, ಸಕೃತ್ ಭೋಜನ ಸಂಯುಕ್ತ ಉಪವಾಸೇ ಭವಿಷ್ಯತ, ಮತ್ತು ಮಧ್ಯದ ದಿನ ಉಪವಾಸವಾಗಿ ಇರಿ. ಆಮೇಲೆ ಅಕೃತ್ತ ಶ್ರಾದ್ದ ನಿಚಯ, ಅದರ ಹಿಂದಿನ ಮುಂದಿನ ದಿನಗಳಲ್ಲೂ ಆ ಹಿಂದಿನ ದಿವಸದ್ದಾದರೂ ತೊಂದರೆ ಬರಲ್ಲ, ಮುಂದಿನ ದಿವಸಕ್ಕೆ ದ್ವಾದಶಿಗೆ ಕೆಲವರ ಪ್ರಕಾರ ಶ್ರಾದ್ದಾದಿ ಕರ್ಮ ಅವತ್ತು ಇದ್ರೆ ಅದನ್ನ ತ್ರಯೋದಶಿಗೆ ಮಾಡಬೇಕು ಅಂತ ಹೀಗೊಂದು ವಾದ. ಅದು ಸರಿ ಅಂತನೂ ಅನಿಸತ್ತೆ ಹೆಚ್ಚು ಕಮ್ಮಿ ಕೆಲವೊಂದು ಸರ್ತಿ ಸರಿಯಾಗಿ ಗಮನಿಸಿದ್ರೆ. ಯಾಕೆಂದ್ರೆ ದ್ವಾದಶಿ ನಮಗೆ ಪಾರಣೆಯ ವ್ರತ ಪ್ರಧಾನ ಆದ್ರಿಂದ ಆ ಶ್ರಾದ್ದಾದಿಗಳು ವಸ್ತುತಃ ತಿಂಗಳಿಗೊಮ್ಮೆನೇ ಬರುವುದು ಹೌದಾಗಿದ್ರು ಕೂಡ, ವರ್ಷಕ್ಕೊಮ್ಮೆನೇ ಬರುವುದಾಗಿದ್ರು ಕೂಡ, ವ್ರತಗಳಲ್ಲಿ ಎಲ್ಲ ವ್ರತಗಳಿಗಿಂತ ಹಿರಿದಾದದ್ದು ಏಕಾದಶಿ ಆದ್ರಿಂದಾಗಿ ಮತ್ತು ಪಿತೃದೇವತೆಗಳಿಗೆ ಕುತಪಕಾಲ ಅನ್ನೋದು ತುಂಬಾ ಪ್ರಧಾನವಾದ ಸಂಗತಿ ಆದ್ರಿಂದಾಗಿ ಆ ತಿಥಿಯನ್ನ ಮರುದಿವಸಕ್ಕೆ ಕೇಳಿಕೊಂಡು ಆ ಮಧ್ಯಾಹ್ನ ಕಾದು ಅದರ ಶ್ರಾದ್ದದ ಕರ್ಮವನ್ನು ಮಾಡುವುದು ಉಚಿತ ಅನ್ನುವುದು ಕೆಲವರ ಅಭಿಪ್ರಾಯ. ಏಕಾದಶಿ ದಿವಸ ಅಂತೂ ಶ್ರಾದ್ದ ಮಾಡುವುದು ಆ ಶಾಸ್ತ್ರೀಯ ದೃಷ್ಟಿಯಿಂದ ಅನುಕೂಲಕರವಲ್ಲ. ಕೆಲವರು ಮಾಡ್ತಾರೆ, ಆದರೆ ಅವತ್ತು ಜಲಾಂಜಲಿ ಕೊಡಬಾರದು. ಪಿತೃದೇವತೆಗಳಿಗೂ ಕೂಡ ಅವರು ನಮ್ಮ ದೇಹದ ಆಚರಣೆಗೆ ತಕ್ಕಂತೆ ಅವರು ಕೂಡ, ಅವರಿಗೆ ನಮ್ಮ ಹಾಗೆ ನಿಜವಾಗಿ ಈ ದಿನದ ಏಕಾದಶಿಯ ನಿಯಮ ಅವರಿಗೆ ಇರುವುದಿಲ್ಲ. ಆದರೆ ನಮ್ಮಲ್ಲಿ ಅವರು ನಿಂತು ಕೆಲಸ ಮಾಡುವ ದೇವತೆಗಳಾಗ್ಲಿ ಪಿತೃದೇವತೆಗಳಾಗ್ಲಿ ನಮ್ಮಂತೆಯೇ ಈ ಶರೀರದಲ್ಲಿ ವರ್ತಿಸ್ತಾರೆ ಅನ್ನುವ ಕಾರಣಕ್ಕಾಗಿ ಅವರಿಗೂ ಕೂಡ ನಾವು ತರ್ಪಣಾದಿಗಳನ್ನ ಪಿತೃದೇವತೆಗಳಿಗಾಗ್ಲಿ ದೇವತೆಗಳಿಗಾಗ್ಲಿ ಕೊಡುವ ಕ್ರಮ ಇಲ್ಲ. ಅವತ್ತು ಕೇವಲ ಅವರ ಸ್ಮರಣೆ, ಪೂಜೆ, ಭಗವತ್ ಭಗವಂತನ ಒಂದು ಬಾರಿಯ ತೀರ್ಥವನ್ನ ಸಮರ್ಪಿಸುವುದಷ್ಟೇ ಇರುವಂಥದ್ದು. ಆ ಶ್ರಾದ್ದದ ಕಾರ್ಯವನ್ನಂತೂ ಏಕಾದಶಿ ದಿವಸ ಪಿಂಡ ಪ್ರದಾನ, ಜಲಾಂಜಲಿ ಇತ್ಯಾದಿಗಳನ್ನ ನಡೆಸಕೂಡದು ಅನ್ನುವುದು ಸ್ಪಷ್ಟವಾಗಿ ಬಂದಿರುವ ಶಾಸ್ತ್ರದ ಮಾತು. ಹಾಗಾಗಿ ಅಕೃತ ಶ್ರಾದ್ದ ನಿಚಯಾ ಜಲಪಿಂಡೋದಕ ಕ್ರಿಯಾ. ಇಲ್ಲ ನಮ್ಮ ಪರಂಪರೆಯಲ್ಲಿ ಬಂದಿದೆ ಅಂತ ಹೇಳುವವರಾದ್ರೂ ಕೂಡ ಪರಂಪರೆಗಿಂತ ಶಾಸ್ತ್ರಕ್ಕೆ ಒತ್ತು ಕೊಡಬೇಕು ಅನ್ನುವ ಮನಸ್ಸಿದ್ದದ್ದು ಹೌದಾದ್ರೆ ಆವಾಗ ಅವತ್ತು ಶ್ರಾದ್ದ ಮಾಡದೇ ಇರುವುದು ಹೆಚ್ಚು ಉಚಿತ. ತಿಳಿಯದೆ ಆಗಿದ್ರೂ ಕೂಡ ತಿಳಿದ ಮೇಲೆ ಅದನ್ನ ಬಿಡುವುದು ಹೆಚ್ಚು ಅನುಕೂಲಕರ. ಉಪೋಷ್ಯ ದ್ವಾದಶೀಂ ಪುಣ್ಯಾಂ ಸರ್ವ ಪಾಪಕ್ಷಯ ಪ್ರದಾನ್ ನ ಪಶ್ಯತಿ ಸಯಮಂ ನ ಪಶ್ಯತಿ ಯಮಂ ವಾಪಿ ನರಕಾನ್ ನ ಸ ಯಾಚನಾಃ ನ ಚ ಯಾಚನಾಃ. ಯಾರು ದ್ವಾದಶಿಯ ದಿನ ಪಾಪವನ್ನು ಪರಿಹರಿಸುವಂತಹ ದ್ವಾದಶಿಯ ಉಪವಾಸ, ಏಕಾದಶಿಯ ನಿಶ್ ನಿಶ್ಚಯ ಮಾಡಲಾರದ ರೀತಿಯಲ್ಲಿ ಉಪವಾಸ ಮಾಡಿದರೆ ಎಲ್ಲ ನರಕಗಳನ್ನು ಕೂಡ ಅವನು ದಾಟ್ತಾನೆ. ನರಕದ ಪ್ರವೇಶವೇ ಮಾಡುವುದಿಲ್ಲ. ನರಕದ ಪ್ರವೇಶ ಮಾಡಿದ್ರೂ ಕೂಡ ಈ ಪುಣ್ಯದಿಂದ ಆತ ಅಲ್ಲಿಂದ ಪಾರಾಗ್ತಾನೆ, ಅನೇಕ ತರದ ಯಾತನೆಗಳಿಂದಲೂ ಕೂಡ ಹೊರಬರ್ತಾನೆ ಅನ್ನೋದನ್ನ ಹೇಳ್ತಾರೆ. ರಟಂತೀಹ ಪುರಾಣಾನಿ ಭೂಯೋ ಭೂಯೋ ವರಾನನೆ ನ ಭೋಕ್ತವ್ಯಂ ನ ಭೋಕ್ತವ್ಯಂ ಸಂಪ್ರಾಪ್ತೇ ಹರಿವಾಸರೇ. ಯಾರ್ದು ಚತುರ್ಮುಖ ತನ್ನ ಮಡದಿಯಾದಂತಹ ಸರಸ್ವತಿ ಹತ್ರ ಹೇಳುವ ಮಾತು, ವರಾನನೆ ಚಲುಮೋರೆಯವಳೆ, ಪುರಾಣಗಳೆಲ್ಲ ಮತ್ತೆ ಮತ್ತೆ ಭೂಯೋ ಭೂಯೋ ರಟಂತೀಹ. ಯಾಕೆ ಈ ಮಾತನ್ನ ಅಷ್ಟು ಗಮನ ಕೊಟ್ಟು ಹೇಳ್ತಾ ಇದ್ದಾರೆ ಅಂದ್ರೆ, ಇದು ಕೇವಲ ಯಾವುದೋ ಇಲ್ಲಿ ಹೇಳಿದ ಪ್ರತಿಯೊಂದು ಸಂಗತಿಯೂ ಕೂಡ ಯಾವುದೋ ಒಂದು ಆ ಮತಕ್ಕೋ ಸಂಪ್ರದಾಯಕ್ಕೋ ಅಂಟು ಅಂಟು ಬಿದ್ದು ಹೇಳಿದ ಮಾತಲ್ಲ. ಇದು ಪುರಾಣಗಳ ಮಾತು, ಶಾಸ್ತ್ರದಲ್ಲಿ ಎಲ್ಲರಿಗೂ ಹೊಂದುವ ಮಾತು, ಹೊಂದಾಣಿಕೆ ಆಗಬೇಕಾದ ಮಾತು. ಅದರಿಂದಾಗಿ ಭೂಯೋ ಭೂಯೋ ಮತ್ತೆ ಮತ್ತೆ ಮರಳಿ ಮರಳಿ ಪುರಾಣಗಳೆಲ್ಲವೂ ಕೂಡ ಬರ್ಕೊಳ್ತಾವೆ ಅಂತ ಅನ್ನೋ ಶಬ್ದವನ್ನು ಬಳಸ್ತಾರೆ. ರಟಂತಿ ಅಂತಂದ್ರೆ ಒಂದು ರೀತಿ ವಟ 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 ಅಂತ ಮತ್ತೆ ಮತ್ತೆ ಹೇಳ್ತಾ ಇರೋದು. ಅದು ಕೆಲವೊಮ್ಮೆ ಹಿರಿಯರು ನಮ್ಮ ಎಡವಟ್ಟುಗಳನ್ನ ಕಂಡ್ರೆ ಅವರಿಗೆ ಸಹಿಸ್ಲಿಕ್ಕಾಗದೆ ಹೇಳ್ತಿರ್ತಾರೆ. ಅದು ಅವ್ರದ್ದು ಕಾಳಜಿ ಅವ್ರದ್ದು. ಅದು ನಾವು ಕೂಡ ಆ ವಯಸ್ಸಾದ್ಮೇಲೆ ಹಾಗೆ ಮಾತಾಡ್ತೇವೆ, ನಮ್ಗದ್ ನೆನಪಿರಲ್ಲ ಈಗ, ಅಥವಾ ಮುಂದಿನ ಕಲ್ಪನೆ ನಮಗೀಗಿಲ್ಲ. ಆದ್ರೆ ಆ ಪುರಾಣಗಳು ಈ ರೀತಿ ಹೇಳ್ತಾವೆ ಅಂತಂದ್ರೆ ಅದು ಅಷ್ಟು ಒತ್ತಾಯಪೂರ್ವಕವಾಗಿ ಮಾಡಬೇಡಿ ಹಾಗೆ, ಆ ಅನುಭವದಿಂದ ದೊಡ್ಡವರು ಆ ರೀತಿಯಾದ ಆ ಬವಣೆ ಪಟ್ಟಿರ್ತಾರೆ ಅವರು ಸ್ವತಃ ತಾವು ತಪ್ಪು ಮಾಡಿದ ಹಿನ್ನೆಲೆಯಲ್ಲಿ. ಅದಕ್ಕೋಸ್ಕರ ಅವ್ರು ಹೇಳ್ತಿರ್ತಾರೆ, ಹಾಗೆ ಮಾಡ್ಬೇಡ್ರಪ್ಪ, ಅದ್ ಸರಿ ಹೋಗಲ್ಲ, ಅದ್ ಸರಿ ಆಗಲ್ಲ ಅಂತ ನೂರು ತರ ಹೇಳ್ತಾರೆ. ಹಾಗೆ ಇದು ನೂರು ತರ ನಮ್ಮನ್ನ ಭೂಯೋ ಭೂಯೋ ಮತ್ತೆ ಮತ್ತೆ ನಮ್ಮನ್ನ ಈ ಉಪವಾಸದ ವಿಷಯದಲ್ಲಿ ಎಚ್ಚರಿಸ್ತಾ ಇದೆ. ಏನು ಅಂದ್ರೆ, ನಭೋಕ್ತವ್ಯಂ ನಭೋಕ್ತವ್ಯಂ ಸಂಪ್ರಾಪ್ತೆ ಹರಿವಾಸರೇ, ಯಾವ ಕಾರಣಕ್ಕೂ ಕೂಡ ಅನ್ನವನ್ನ ಉಣ್ಣಕೂಡದು, ಆಹಾರವನ್ನ ಸೇವಿಸಕೂಡದು. ಅದು ಸಾಧ್ಯವಾದಷ್ಟು ಉಪವಾಸದ ವ್ರತಕ್ಕೆ ನಾವು ಮಾನಸಿಕವಾಗಿ ಪ್ರಯತ್ನ ಮಾಡಬೇಕು. ಮನಸ್ಸು ಬೇಡ ಅಂತಾನೆ ಹೇಳ್ತಾ ಇರುತ್ತೆ, ಏ ಬೇಡ ಆಗಲ್ಲ, ನಮ್ಗೆಲ್ಲ ಇದು ಹೇಳಿದ್ದಲ್ಲ ಅಂತೆಲ್ಲ ನಮ್ಮ ಹತ್ರ ಅನೇಕ ತರದ ಬೇಡ ಹೇಳಲಿಕ್ಕೆ ಕಾರಣಗಳನ್ನ ಕೊಡುವ ಕೌರವರು ನೂರು ಜನ ಇದ್ದಾರೆ. ಬೇಕು ಅಂತ ಆಗ್ಲಿ ಅಂತ ಒಪ್ಪಿಗೆ ಕೊಟ್ಟು ಕೃಷ್ಣನ ಜೊತೆಗಿರೋಣ, ಕೃಷ್ಣನ ಸ್ಮರಣೆಯ ಜೊತೆಗೆ ಕಾಲ ಕಳೆಯೋಣ ಅಂತ ಹೇಳುವ ಮಂದಿ ಐದೇ ಜನ ಐದೇ ಕಾರಣಗಳ ಮೂಲಕ ನಿಂತಿರ್ತಾರೆ. ಸಾಮಾನ್ಯವಾಗಿ ಕೃಷ್ಣನ ಸ್ಮರಣೆ ಇದ್ದು ಎಚ್ಚರ ಆದ್ರೆ, ಶಾಸ್ತ್ರದಲ್ಲಿ ಒಲವು ಇದ್ರೆ ಆವಾಗ ಪಾಂಡವರು ಗೆಲ್ತಾರೆ, ಉಪವಾಸ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ, ಕೌರವರ ಬಲ, ಶಕುನಿಯ, ಕರ್ಣಾದಿಗಳ ಪ್ರಭಾವ ಹೆಚ್ಚಿರುವುದರಿಂದ ಮನಸ್ಸು, ಐದು ಇಂದ್ರಿಯಗಳು, ಭೀಷ್ಮ, ದ್ರೋಣ, ಕೃಪ, ಕರ್ಣ, ಅಶ್ವತ್ಥಾಮ, ಶಲ್ಯ ಎಲ್ಲರೂ ಕೂಡ ದುರ್ಯೋಧನನ ಬಲಕ್ಕೆ ಬಲಿಯಾದಾಗ ಖಂಡಿತ ಆಗ ನಮ್ಮಲ್ಲಿ ಅಕಾರಣವಾದ ಇನ್ನೇನೇನೇನೋ ಸಂಗತಿಗಳೇ ಗೆದ್ದು ಉಪವಾಸದ ವ್ರತಕ್ಕೆ ಗೆಲುವನ್ನ ತಾರದಂತೆ ತಡೀತಾವೆ. ಇದು ನಡೆಯುವ ಸಂಗತಿ. ದ್ವಾದಶಿ ನ ಪ್ರಮೋಕ್ತವ್ಯ ಯಾವದಾಯು ಪ್ರ ಪ್ರವರ್ತತೆ ಅರ್ಚನೀಯೋ ಹೃಷಿಕೇಶೋ ವಿಶುದ್ಧೇನಾಂತರಾತ್ಮನ. ಎಂದೂ ಕೂಡ ದ್ವಾದಶಿ ವ್ರತವನ್ನ ಬಿಡಬಾರದು. ನಾನು ಹಿಂದೆಯೂ ಹೇಳಿದ್ದೆ, ಏಕಾದಶಿ ಮಾಡಬೇಕು ಅಂತ ಎಷ್ಟು ಒತ್ತು ಕೊಡ್ತಾರೋ ನ ಭೋಕ್ತವ್ಯಂ ನ ಭೋಕ್ತವ್ಯಂ ಅಂತ, ಅದೇ ರೀತಿ ಮರುದಿವಸ ತಿನ್ನದೆ ಇರಬಾರದು ಇರಬಾರದು ಅನ್ನುವುದನ್ನು ಒತ್ತು ಕೊಟ್ಟು ಹೇಳ್ತಾರೆ. ಇನ್ನೂ ಒಂದ್ ದಿವಸ ಮಾಡ್ಬಿಡೋಣ ಉಪವಾಸ. ಕೆಲವರಿಗೆ ಕೆಲವು ವ್ರತದ ಹುಚ್ಚಿರುತ್ತೆ, ಒಂದ್ ದಿವಸ ಆಯ್ತಲ್ಲ ನಾಳೆನೊಂದು ಮಾಡ್ಬಿಡೋಣ ಹೇಗಿರುತ್ತೆ ನೋಡೋಣ. ಅದು ನೀವು ಹೇಗಿರುತ್ತೆ ನೋಡೋಣ ಅನ್ನೋದಕ್ಕೆ ಟೆಸ್ಟಿಂಗ್ ಪೋಸ್ಟ್ ಅಲ್ಲ ಅದು. ಅಭ್ಯಾಸ ಮಾಡ್ಲಿಕ್ಕೆ ಆ ಏಕಾದಶಿ ಒಂದು ದಿವಸ ಮಾಡಿದ್ರೆ ಸಾಕು. ದ್ವಾದಶಿ ಏನು ಖುಷಿ ಆಯ್ತು, ಇದು ನೋಡೋಣ ಒಂದ್ ನಾಲ್ಕು ದಿವಸ ಉಪವಾಸ ಅಂತ ಹೀಗೆಲ್ಲ ಅಕಾರಣವಾಗಿ ದೇಹವನ್ನು ದಂಡಿಸುವುದು ತಪ್ಪು. ದ್ವಾದಶಿ ನ ಪ್ರಮೋಕ್ತವ್ಯ, ದ್ವಾದಶಿಯ ವ್ರತವನ್ನು ಕೂಡ ಎಂದೂ ಕೂಡ ಬಿಡಬಾರದು. ಯಾವದಾಯು ಪ್ರವರ್ತತೆ, ಎಲ್ಲಿಯ ತನಕ ಆಯುಷ್ಯ ಇರುತ್ತೋ ಅಲ್ಲಿಯ ತನಕವೂ ಕೂಡ ಈ ಉಪವಾಸದ ವ್ರತವನ್ನು ಮಾಡುವ ಪ್ರಯತ್ನ ಮಾಡಬೇಕು. ಕೊನೆಗೆ ತೀರಾ ನಮ್ಮ ಕೈಯಲ್ಲಿ ಇಲ್ಲ, ಅನಾರೋಗ್ಯದ ತೀವ್ರತೆ ಕಾಡ್ತಾ ಇದೆ, ಆ ಯಾವುದೋ ಒಂದು ಪ್ರಸಂಗದಿಂದ ದೇಹ ಆ ಅಸಮರ್ಥವಾಯಿತು ಅಂತಂದಾಗ ಖಂಡಿತ ಅದಕ್ಕೆ ಶಾಸ್ತ್ರ ಒತ್ತು ಕೊಡುತ್ತೆ, ಬೇಡ ಬೇಡ ಹಾಗೆಲ್ಲ ಅನಕ್ ದೇಹದಲ್ಲಿ ಅಸಾಧ್ಯವಾದಂತಹ ದುಸ್ಥಿತಿ ಇದ್ದಾಗ ಮಾಡಿ ಅಂತ ಹೇಳಲ್ಲ. ಆದ್ರೆ ಪ್ರಯತ್ನ ಆಯುಷ್ಯ ಇರುವ ತನಕವು ಎಷ್ಟಾಗುತ್ತೋ ಅಷ್ಟನ್ನ ಆ ಮಾಡ್ತಾ ಇರಬೇಕು ಅಂತ. ನಮ್ಮ ಗುರುಗಳು ಎಂಬತ್ತೊಂಬತ್ತಾದಾಗಲೂ ಎರಡು ಉಪವಾಸದ ಪ್ರಸಂಗ ಬಂದಾಗ ಎಷ್ಟು ಹೇಳಿದ್ರು ನನಗೆ ಆಗುವಷ್ಟು ದಿವಸ ನಾನು ಮಾಡೇ ಮಾಡ್ತೇನೆ ಅಂತ ಎರಡು ಉಪವಾಸವನ್ನು ಕೂಡ, ಅದು ಪರ್ಯಾಯ ಸಂದರ್ಭದಲ್ಲಂತೂ ಬಂದಾಗ ಹದಿನಾಲ್ಕು ಪೂಜೆ ಆಗಬೇಕು, ಎರಡೆರಡು ದಿವಸನೂ ಅದೇ ರೀತಿ ಆ ನಿಷ್ಠೆಯಿಂದ ದೇಹದಲ್ಲಿ ಎಷ್ಟು ನಿತ್ರಣ ಆಗಿದ್ರು ಕೂಡ ಆ ವ್ರತವನ್ನು ಬಿಡದೆ ಅತ್ಯಂತ ಶ್ರದ್ಧೆಯಿಂದ ಆ ಪೂಜೆಯನ್ನ ನಡೆಸಿ ಅವರ ನಿಜವಾದ ಆ ವ್ರತ ನಿಷ್ಠೆಯನ್ನ ಅವರ ಬದುಕಿನುದ್ದಕ್ಕೂ ತೋರಿದ್ದು ನಮಗಿಲ್ಲಿ ನೆನಪಾಗುತ್ತೆ. ಮತ್ತೇನ್ ಮಾಡ್ಬೇಕು? ಬರೀ ಉಪವಾಸ ಮಾಡಬೇಕು ಅನ್ನೋದೇ ತಾತ್ಪರ್ಯ ಅಲ್ಲ. ಉಪವಾಸದ ಉದ್ದೇಶ ಅರ್ಚನೀಯೋ ಹೃಷಿಕೇಶ ವಿಶುದ್ಧೇನ ಅಂತರಾತ್ಮನ, ಪರಿಶುದ್ಧವಾದ ಅಂತರಂಗದಿಂದ ಆ ಇಡೀ ದಿನ ಉಪವಾಸ ವ್ರತದ ಇಡೀ ದಿನ ಭಗವಂತನನ್ನ ನೆನೆಯಬೇಕು, ಸ್ಮರಿಸಬೇಕು, ಪೂಜೆ ಮಾಡಬೇಕು, ಸಾಧ್ಯವಾದ ರೀತಿಯಲ್ಲಿ ಸೇವೆ ಮಾಡಬೇಕು ಅನ್ನೋದು ಒಟ್ಟು ಉಪವಾಸದ ವ್ರತದ ಸ್ವರೂಪವನ್ನ ಇಷ್ಟು ಪದ್ಯಗಳ ಮೂಲಕ ನಿರೂಪಣೆ ಮಾಡಿದ್ರು. ಆ ಮುಂದೆ ಭಕ್ತಿಯ ವಿಶೇಷತೆಯನ್ನು ಹೇಳ್ತಾರೆ. ಆ ಭಕ್ತಿ ಗೀತೆಯ ವಿಶೇಷತೆಯನ್ನು ಮತ್ತೆ ನಾವು ನಾಳೆಯ ಆ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾದ ಕೃತಜ್ಞತೆಗಳು, ನಮಸ್ಕಾರಗಳು. ಶ್ರೀಕೃಷ್ಣ ಅರ್ಪಣಮಸ್ತು.